ಒಂದು B M W car main ರೋಡ್ನಲ್ಲಿ ಹೋಗುತ್ತಿದ್ದಾಗ ರೆಡ್ ಸಿಗ್ನಲ್ ಬಿದ್ದು ಸ್ಟಾಪ್ ಆಗುತ್ತದೆ. ಕೂಡಲೇ ಅಲ್ಲಿ ಟ್ರಾಫಿಕ್ ಜಾಮ್ ಕೂಡ ಹೆಚ್ಚಾಗುತ್ತದೆ. ಆಗ ಆ ಕಾರಿನಲ್ಲಿ ಕುಳಿತಿದ್ದ ವ್ಯಕ್ತಿ ಡ್ರೈವರ್ಗೆ ಸ್ವಲ್ಪ ನಿಧಾನವಾಗಿ ಹೋಗು, ಏಕೆ ಇಷ್ಟು ವೇಗವಾಗಿ ಹೋಗುತ್ತಿದ್ದೀಯಾ, ರಸ್ತೆಯಲ್ಲಿ ಜನರು ಓಡಾಡುತ್ತಿದ್ದಾರೆ, ಈ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗಲು ತುಂಬ ಸಮಯ ಹಿಡಿಯಬಹುದು, ಆದ್ದರಿಂದ ಅರ್ಜೆಂಟ್ ಮಾಡಬೇಡ, ಸ್ವಲ್ಪ ತಾಳ್ಮೆಯಿಂದಲೇ ಹೋಗು, ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಗಲಿ ಪರವಾಗಿಲ್ಲ, ನಿಧಾನವಾಗಿ ಹೋಗೋಣ ಎಂದು ಹೇಳುತ್ತಾನೆ. ಆಗ ಡ್ರೈವರ್ ಸರಿ ಎಂದು ನಿಟ್ಟುಸಿರು ಬಿಡುತ್ತಾ ಕಾರು ನಿಲ್ಲಿಸುತ್ತಾನೆ. ಸ್ನೇಹಿತರೆ, ಈ ಕತೆ ಒಂದು ನಿಜವಾಗಿಯೂ ಅಚ್ಚರಿ ಎಂದು ಹೇಳಬಹುದು. ಈ ಕತೆ ನೈಜ ಘಟನೆಯಾಗಿದೆ. ಎರಡು ಸಾವಿರದ ಹದಿನೈದು ಆಗಸ್ಟ್ ಹದಿನಾಲ್ಕರಂದು ನಡೆದಿರುವ ಕತೆ. ಉತ್ತರ ಪ್ರದೇಶಕ್ಕೆ ಸೇರಿದ ಚೀಬ್ರಾಮೋ ಎಂಬ ಸಣ್ಣ ಹಳ್ಳಿ ಇದೆ. ಆ ಊರಿನ ಮುಖ್ಯ ರಸ್ತೆಯ ಕೂಡಲಿಯಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗಿತ್ತು. ಅದೇ ಟ್ರಾಫಿಕ್ ಜಾಮಲ್ಲಿ ಸಿಲುಕಿಕೊಂಡಿದ್ದ ಯಜಮಾನ ಸತ್ಯೇಂದ್ರ ಚೌಹಾಣ್. ಆತ ಯಾವುದೋ ಕೆಲಸದ ಮೇಲೆ ದೆಹಲಿಗೆ ಹೋಗುತ್ತಿದ್ದಾಗ ಆ ಕೂಡಲಿಯಲ್ಲಿ ಅವನ ಬಿ ಎಂ ಡಬ್ಲ್ಯೂ ಕಾರ್ ನಿಲ್ಲುತ್ತದೆ. ಇನ್ನು ಅವನ ಬುದ್ಧಿಯನ್ನು ನೋಡುವುದಾದರೆ ಸತ್ಯೇಂದ್ರ ಚೌಹಾಣ್ ತುಂಬ ಕರುಣೆ ಇರುವ ಮನುಷ್ಯನಾಗಿದ್ದ ಮತ್ತು ಬಹಳ ಒಳ್ಳೆಯವನು ಕೂಡ. ಇನ್ನು ಟ್ರಾಫಿಕ್ ಜಾಮ್ನಲ್ಲಿ ಕಾರು ಸಿಲುಕಿಕೊಂಡಾಗ ಸಾಮಾನ್ಯವಾಗಿ ಭಿಕ್ಷೆ ಬೇಡುವವರು ಬರುತ್ತಾರೆ. ಅದೇ ರೀತಿ ಇವರ ಕಾರಿನ ಹತ್ತಿರ ಇಬ್ಬರು ಮೂವರು ಜನರು ಮಹಿಳೆಯರು ಭಿಕ್ಷೆ ಬೇಡಲು ಬರುತ್ತಾರೆ. ಆ ಕಾರಿನ ಡ್ರೈವರ್ ಗ್ಲಾಸನ್ನು ಕೆಳಗಿಳಿಸುತ್ತಾನೆ. ಆಗ ಸತ್ಯೇಂದ್ರ ತನ್ನ ಪರ್ಸ್ನಿಂದ ಹಣ ತೆಗೆದು ಆ ಭಿಕ್ಷೆ ಬೇಡುತ್ತಿದ್ದ ಮೂರು ಜನ ಮಹಿಳೆಯರಿಗೂ ಒಂದು ಸಾವಿರ ರೂಪಾಯಿಗಳನ್ನು ಕೊಡುತ್ತಾನೆ. ನೀವೆಲ್ಲರೂ ಇದನ್ನು ಹಂಚಿಕೊಳ್ಳಿ ಎಂದು ಹೇಳುತ್ತಾನೆ. ಆಗ ಕಾರಿನ ಗ್ಲಾಸನ್ನು ಕ್ಲೋಸ್ ಮಾಡಿ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗುವ ಹಾಗೆ ಕಾಣುತ್ತಿದೆ, ನಿಧಾನವಾಗಿ ಕಾರನ್ನು ಮೂವ್ ಮಾಡಿ ಎಂದು ಡ್ರೈವರ್ಗೆ ಸತ್ಯೇಂದ್ರ ಹೇಳುತ್ತಾನೆ. ಅದರಂತೆ ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿ ನಿಧಾನವಾಗಿ ಚಲಿಸುತ್ತಿರುತ್ತಾನೆ. ಆಗ ಒಬ್ಬ ಮಹಿಳೆ ಓಡಿ ಬಂದು ಸತ್ಯೇಂದ್ರ ಅವರ ಕಾರಿನ ಡೋರನ್ನು ತಟ್ಟುತ್ತಾಳೆ. ಡೋರಿನ ಗ್ಲಾಸನ್ನು ಕೆಳಗಿಳಿಸಿದ ತಕ್ಷಣ ಆ ಮಹಿಳೆ ಕಿಟಕಿಯಿಂದ ಇಣುಕಿ ನೋಡಿ, ಸಾಹೇಬ್ರೆ ಸಾಹೇಬ್ರೆ, ನೀವು ಅವರಿಗೆ ಮಾತ್ರ ಹಣ ಕೊಟ್ಟಿರಿ, ನಮಗೆ ಏನು ನೀಡಲಿಲ್ಲ ಏಕೆ? ನಾವು ಭಿಕ್ಷುಕರಲ್ಲವೇ? ನಮಗೂ ಕೂಡ ಚಿಲ್ಲರೆ ಇದ್ದರೆ ನೀಡಿ ಎಂದಳು. ಆಗ ಸತ್ಯೇಂದ್ರ ಕಾರಿನ ಗ್ಲಾಸ್ನಿಂದ ಅವಳನ್ನು ನೋಡಿದನು. ಅವಳನ್ನು ನೋಡಿದಾಗ ಸತ್ಯೇಂದ್ರನಿಗೆ ಎಲ್ಲೋ ನೋಡಿರುವ ನೆನಪಾಗುತ್ತದೆ. ಆಗ ಸತ್ಯೇಂದ್ರ ಆಲೋಚಿಸುತ್ತಾನೆ ಮತ್ತು ಅವನ ಮನಸ್ಸಿಗೆ ತುಂಬ ಗೊಂದಲ ಉಂಟಾಗುತ್ತದೆ. ಯಾಕೆಂದರೆ ಆ ರೀತಿ ಚಿಲ್ಲರೆ ಕೇಳುತ್ತಿದ್ದ ಮಹಿಳೆ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಆ ತಕ್ಷಣ ಸತ್ಯೇಂದ್ರ ಗ್ಲಾಸನ್ನು ಮತ್ತೆ ಕೆಳಗಿಳಿಸುತ್ತಾನೆ. ಆಗ ಮತ್ತೆ ಅವಳು ಕಾರಿನೊಳಗೆ ಮುಖ ಮಾಡಿ, ಸಾಹೇಬ್ರೆ, ನನಗೆ ಚಿಲ್ಲರೆ ಹಣವನ್ನು ನೀಡಿ ಎಂದು ಕೇಳುತ್ತಾಳೆ. ಆಗ ಸತ್ಯೇಂದ್ರ ಅವಳನ್ನು ತೀಕ್ಷ್ಣವಾಗಿ ಗಮನಿಸುತ್ತಾನೆ. ಆದರೆ ಮಹಿಳೆ ಮಾತ್ರ, ಸಾಹೇಬ್ರೆ, ನೀವು ಅವರಿಗೆ ನೀಡಿದ ಹಣವನ್ನು ಅವರು ನನಗೆ ಹಂಚಿಕೊಳ್ಳಲಿಲ್ಲ, ಅವರವರೇ ಹಂಚಿಕೊಂಡಿದ್ದಾರೆ ಎಂದು ಹೇಳಿದಾಗ ಸತ್ಯೇಂದ್ರ ಹೇಳುತ್ತಾನೆ, ಹೇ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ? ಇದೇನಿದು ನಿನ್ನ ಅವಸ್ಥೆ ಎಂದು ಕೇಳುತ್ತಾನೆ. ಆದರೆ ಆ ಮಹಿಳೆ ಸತ್ಯೇಂದ್ರನ ಮಾತುಗಳಿಗೆ ಅವಳು ಆಶ್ಚರ್ಯಪಡುತ್ತಾಳೆ. ನಂತರ ಅವಳು ಕೂಡ ಅವನನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಆಕೆಯೂ ಕೂಡ ಅವನನ್ನು ಕಂಡುಹಿಡಿದಳು. ಆಗ ಅವಳು ಕೇಳಿದಳು, ನೀವು ಸತ್ಯೇಂದ್ರನಾ ಎಂದು.
ಆಗ ಆತ, ಹೌದು, ನಾನು ಸತ್ಯೇಂದ್ರ ಚೌಹಾಣ್, ನನ್ನನ್ನು ಬಿಡು, ನೀನೇನು ಈ ಸ್ಥಿತಿಯಲ್ಲಿದ್ದೀಯಾ? ಅದು ಈ ಟ್ರಾಫಿಕ್ ಜಾಮ್ನಲ್ಲಿ ಅದು ಈ ವೇಷದಲ್ಲಿ ನೀನೇಕೆ ಭಿಕ್ಷೆ ಬೇಡುತ್ತಿದ್ದೀಯಾ ಎಂದು ಆಶ್ಚರ್ಯದಿಂದ ಕೇಳುತ್ತಾನೆ. ನಿಜವಾಗಿ ಅವಳು ಯಾರೆಂದು ಹೇಳಬೇಕೆಂದರೆ ಆಕೆ ಬೇರೆ ಯಾರೂ ಅಲ್ಲ, ಸತ್ಯೇಂದ್ರನಿಂದ ಡೈವೋರ್ಸ್ ಪಡೆದುಕೊಂಡಿರುವ ಅವನ ಹೆಂಡತಿ ರೋಹಿಣಿ ಆಗಿದ್ದಳು. ಈ ದಂಪತಿಗಳು ಮೂರು ವರ್ಷಗಳ ಹಿಂದೆ ಕಾನೂನಿನ ಮುಖಾಂತರ ವಿಚ್ಛೇದನ ಪಡೆದುಕೊಂಡಿದ್ದರು. ಇಷ್ಟು ದಿನಗಳು ಕಳೆದ ಬಳಿಕ ಈ ರೀತಿ ರಸ್ತೆಯ ಮೇಲೆ ಒಬ್ಬರನ್ನೊಬ್ಬರು ನೋಡಿಕೊಂಡಿದ್ದರು. ರೋಹಿಣಿ ಒಂದು ಬಡ ಕುಟುಂಬಕ್ಕೆ ಸೇರಿದ ಹುಡುಗಿಯಾಗಿದ್ದಳು. ಆದರೆ ಮದುವೆಯ ಬಳಿಕ ಕಾರಣಾಂತರಗಳಿಂದ ಗಂಡನಿಂದ ಡೈವೋರ್ಸ್ ಬೇಕೆಂದು ಬಯಸಿದಳು. ಹಾಗೆ ಅವಳಿಗೆ ಆತನಿಂದ ಜೀವನಾಂಶ ಬೇಕೆಂದು ಕೇಳಿಕೊಂಡಿದ್ದಳು. ಇನ್ನು ವಾದ ವಿವಾದಗಳು ಪೂರ್ತಿಯಾದ ಬಳಿಕ ಸುಮಾರು ನಲವತ್ತು ಲಕ್ಷ ಹಣ ಕೊಡಬೇಕೆಂಬ ಕೋರ್ಟ್ ಆದೇಶದ ಮೇರೆಗೆ ಸತ್ಯೇಂದ್ರ ಆಕೆಗೆ ಅಷ್ಟು ಹಣವನ್ನು ನೀಡಿದ್ದನು. ಈ ರೀತಿಯಾಗಿ ಅವರಿಬ್ಬರಿಗೆ ವಿಚ್ಛೇದನವಾಗಿತ್ತು. ನಲವತ್ತು ಲಕ್ಷವೆಂದರೆ ಕಡಿಮೆ ಮೊತ್ತವಾಗಿರಲಿಲ್ಲ. ಇದೆಲ್ಲ ನೆನಪಾಗಿ ಸತ್ಯೇಂದ್ರ, ನಾನು ನಿನಗೆ ನೀಡಿದ ನಲವತ್ತು ಲಕ್ಷ ಹಣವನ್ನು ಏನು ಮಾಡಿದೆ? ಹೀಗೇಕೆ ನೀನು ರಸ್ತೆಯ ಮೇಲೆ ಭಿಕ್ಷೆಗೆ ಇಳಿದಿದ್ದೀಯಾ? ಅಷ್ಟಕ್ಕೂ ನೀನು ಈ ರೀತಿಯಾಗಿ ಭಿಕ್ಷೆ ಬೇಡುವುದಕ್ಕೆ ನಿಜವಾದ ಕಾರಣವಾದರೂ ಏನು? ಇಂಥ ಪರಿಸ್ಥಿತಿ ನಿನಗೇಕೆ ಎದುರಾಯಿತು ಎಂದು ಅನೇಕ ಪ್ರಶ್ನೆಗಳನ್ನು ಸತ್ಯೇಂದ್ರ ಕೇಳಿದ. ರೋಹಿಣಿ ಇದೆಲ್ಲವನ್ನು ಕೇಳಿದ ನಂತರ, ನಾನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡುತ್ತೇನೆ, ನನಗೆ ಸ್ವಲ್ಪ ಸಮಯ ಕೊಡಿ ಎಂದು ಕೇಳುತ್ತಾಳೆ. ಆಗ ಸತ್ಯೇಂದ್ರ, ಸರಿ, ಕಾರು ಹತ್ತಿ ಹಿಂದೆ ಸೀಟಿನಲ್ಲಿ ಕುಳಿತುಕೋ ಎಂದು ಹೇಳಿ ತನ್ನ ಕಾರಿನ ಡ್ರೈವರ್ಗೆ ಹಿಂದಿನ ಸೀಟಿನ ಡೋರನ್ನು ಓಪನ್ ಮಾಡುವುದಕ್ಕೆ ಹೇಳುತ್ತಾನೆ. ರೋಹಿಣಿ ಕಾರು ಹತ್ತಿ ಕುಳಿತುಕೊಳ್ಳುತ್ತಾಳೆ. ಆಗ ಅಲ್ಲಿದ್ದ ಭಿಕ್ಷುಕರೆಲ್ಲ ರೋಹಿಣಿ ಕಾರು ಹತ್ತಿ ಕುಳಿತುಕೊಂಡ ತಕ್ಷಣ, ಅಸಲಿಗೆ ಅವನಿಗೂ ಅವಳಿಗೂ ಇರುವ ಸಂಬಂಧವೇನು? ಆಕೆ ಅವನು ಹೇಳಿದ ತಕ್ಷಣ ಏಕೆ ಕಾರು ಹತ್ತಿ ಕುಳಿತುಕೊಂಡಳು? ಆಕೆಯನ್ನು ಏನಾದರೂ ಕಿಡ್ನಾಪ್ ಮಾಡುತ್ತಿರಬಹುದಾ ಎಂಬ ಅನುಮಾನ ಮೂಡಿತು ಅವರಿಗೆ. ಆದರೆ ರೋಹಿಣಿ ಮಾತ್ರ ಅವಳು ಇಷ್ಟಪಟ್ಟು ಕಾರನ್ನು ಹತ್ತಿದ್ದಳು. ಯಾವುದೇ ರೀತಿಯ ಬಲವಂತ ಇರಲಿಲ್ಲ. ಆತ ಯಾರಿರಬಹುದು ಎಂದು ಅಲ್ಲಿದ್ದ ಭಿಕ್ಷುಕರೆಲ್ಲ ಗೊಂದಲಕ್ಕೀಡಾಗಿದ್ದರು. ಈ ಮಧ್ಯೆ ಆತ ಯಾರು ಎಂದು ರೋಹಿಣಿಯ ಬಳಿ ಕೇಳಿದ ಕೆಲವು ಭಿಕ್ಷುಕರಿಗೆ ರೋಹಿಣಿ ಈತನೇ ನನ್ನ ಗಂಡ ಎಂದು ಹೇಳಿದಳು. ಆಗ ಅವರೆಲ್ಲರಿಗೂ ಅರ್ಥವಾಗಿತ್ತು. ಇನ್ನು ಮುಂದಕ್ಕೆ ಹೊರಟ ಕಾರು ರೋಹಿಣಿಯನ್ನು ಕರೆದುಕೊಂಡು ಒಂದು ದೊಡ್ಡ ಹೋಟೆಲ್ ಮುಂದೆ ಹೋಗಿ ನಿಂತಿತ್ತು. ಸತ್ಯೇಂದ್ರ ಡ್ರೈವರ್ಗೆ ಸ್ವಲ್ಪ ಹಣವನ್ನು ಕೊಟ್ಟು ಅವಳಿಗೆ ಒಳ್ಳೆಯ ಬಟ್ಟೆಗಳನ್ನು ತರಲು ಹೇಳುತ್ತಾನೆ. ಡ್ರೈವರ್ ಅದರಂತೆ ಅವಳಿಗೆ ಒಳ್ಳೆಯ ಬಟ್ಟೆಗಳನ್ನು ತಂದುಕೊಡುತ್ತಾನೆ. ನಂತರ ಸತ್ಯೇಂದ್ರ ಆ ಹೋಟೆಲ್ನಲ್ಲಿ ಒಂದು ರೂಮನ್ನು ಬುಕ್ ಮಾಡಿ ಅಲ್ಲಿಗೆ ರೋಹಿಣಿಯನ್ನು ಕರೆದುಕೊಂಡು ಹೋಗುತ್ತಾನೆ. ನಂತರ ಸತ್ಯೇಂದ್ರ ಅವಳಿಗೆ ಡ್ರೈವರ್ ತಂದಿದಂತಹ ಬಟ್ಟೆಗಳನ್ನು ಕೊಟ್ಟು, ತಗೋ, ನೀನು ಸ್ನಾನ ಮಾಡಿ ಈ ಬಟ್ಟೆಗಳನ್ನು ತೊಟ್ಟಿಕೋ, ಆ ನಂತರ ಕುಳಿತು ನಿಧಾನವಾಗಿ ಮಾತಾಡೋಣ ಎಂದು ಹೇಳಿದನು. ಸತ್ಯೇಂದ್ರ ಹೇಳಿದಂತೆ ರೋಹಿಣಿ ಕೂಡ ಮಾಡಿದಳು. ಅವಳು ಸ್ನಾನ ಮಾಡಿ ಆ ಬಟ್ಟೆಗಳನ್ನು ತೊಟ್ಟುಕೊಂಡು ಹೊರಬಂದಾಗ ಅವಳನ್ನು ನೋಡಿದ ಸತ್ಯೇಂದ್ರ ಅವಕ್ಕಾಗಿ ನಿಂತು ಬಿಟ್ಟನು. ಆ ಬಟ್ಟೆಗಳಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು ರೋಹಿಣಿ. ಆಗ ಸತ್ಯೇಂದ್ರ ಹೇಳಿದ, ನಾನು ಈಗ ಕೆಲಸದ ಮೇಲೆ ಅರ್ಜೆಂಟಾಗಿ ದೆಹಲಿಗೆ ಹೋಗಬೇಕಾಗಿದೆ. ನಿನ್ನ ಅಡ್ರೆಸ್ಸನ್ನು ನನಗೆ ಕೊಡು. ನಾನು ಕೆಲಸ ಮುಗಿಸಿಕೊಂಡು ದೆಹಲಿಯಿಂದ ಬಂದ ನಂತರ ನಾನು ನಿನ್ನನ್ನು ಭೇಟಿಯಾಗುತ್ತೇನೆ. ಆಗ ಎಲ್ಲವನ್ನು ನಾವಿಬ್ಬರು ಕುಳಿತು ಮಾತಾಡೋಣ ಎಂದು ಹೇಳಿ ಅವಳಿಗೆ ಊಟ ಮಾಡಿಸಿ ಕಳಿಸಿ ಸತ್ಯೇಂದ್ರ ದೆಹಲಿಗೆ ಹೊರಟನು.
ನಂತರ ಅವನು ದೆಹಲಿಯ ಕೆಲಸವನ್ನು ಮುಗಿಸಿ ರಾತ್ರಿ ಮಲಗಿರುವಾಗ ಸತ್ಯೇಂದ್ರನಿಗೆ ರೋಹಿಣಿ ಭಿಕ್ಷಾಟನೆ ಮಾಡುತ್ತಾ ರಸ್ತೆ ಮೇಲೆ ಕಾಣಿಸಿದ ದೃಶ್ಯ ಪದೇ ಪದೇ ನೆನಪಿಗೆ ಬರುತ್ತಿರುತ್ತದೆ. ಇತ್ತ ರೋಹಿಣಿಗೂ ಕೂಡ ಕಾರಿನಲ್ಲಿ ಕಂಡ ಸತ್ಯೇಂದ್ರ ನೆನಪಾಗುತ್ತಿದ್ದಾನೆ. ಇದರಿಂದ ಇಬ್ಬರಿಗೂ ಸರಿಯಾಗಿ ನಿದ್ದೆ ಬರುತ್ತಿಲ್ಲ. ನಂತರ ದೆಹಲಿಯಿಂದ ವಾಪಸ್ ಬಂದ ಸತ್ಯೇಂದ್ರ ನೇರವಾಗಿ ರೋಹಿಣಿ ನೀಡಿದ ಅಡ್ರೆಸ್ಗೆ ತೆರಳಿದನು. ಆದರೆ ರೋಹಿಣಿ ಅಲ್ಲಿ ಇರಲಿಲ್ಲ. ಆಗ ಅವನು ರೋಹಿಣಿಯನ್ನು ಭಿಕ್ಷೆ ಬೇಡುತ್ತಿದ್ದಾಗ ಭೇಟಿಯಾದ ಸ್ಥಳಕ್ಕೆ ಹುಡುಕಿಕೊಂಡು ಬಂದನು. ಸತ್ಯೇಂದ್ರ ಅಲ್ಲಿ ಹೋಗಿ ನೋಡಿದಾಗ ರೋಹಿಣಿ ಮತ್ತೆ ಭಿಕ್ಷೆ ಬೇಡುತ್ತಿರುವ ಸ್ಥಿತಿಯಲ್ಲಿ ಕಾಣಿಸಿಕೊಂಡಳು. ಅವಳನ್ನು ನೋಡಿದ ಸತ್ಯೇಂದ್ರ ಮತ್ತೆ ಅವಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಹೊರಟನು. ಆ ನಂತರ ರೋಹಿಣಿ ತನ್ನ ಚಿಕ್ಕದಾದ ಬಾಡಿಗೆ ಮನೆಗೆ ಅವನನ್ನು ಕರೆದುಕೊಂಡು ಹೋದಳು. ಆ ಮನೆಯನ್ನು ನೋಡುತ್ತಿದ್ದ ಸತ್ಯೇಂದ್ರನಿಗೆ ಒಂದು ಬೆಲ್ಟ್ ಕಾಣಿಸಿತು. ಆ ಬೆಲ್ಟ್ ಈ ಹಿಂದೆ ಸತ್ಯೇಂದ್ರ ಧರಿಸುತ್ತಿದ್ದ ಸೊಂಟದ ಬೆಲ್ಟ್ ಆಗಿತ್ತು. ಸತ್ಯೇಂದ್ರ ಮತ್ತು ರೋಹಿಣಿ ಜೊತೆಯಾಗಿದ್ದ ಫೋಟೋ ಒಂದು ಮಂಚದ ಪಕ್ಕ ಗೋಡೆಯಲ್ಲಿ ನೇತಾಡುತ್ತಿದ್ದನ್ನು ಗಮನಿಸಿದ ಸತ್ಯೇಂದ್ರ ಆ ಕ್ಷಣವೇ ರೋಹಿಣಿಯಲ್ಲಿ ಕೇಳಿದ, ನಮಗೆ ಡಿವೋರ್ಸ್ ಆಗಿ ಮೂರು ವರ್ಷಗಳು ಕಳೆದಿವೆ. ಆಗಿಂದ ನಮ್ಮಿಬ್ಬರ ದಾರಿಗಳು ಬೇರೆ ಬೇರೆಯಾದವು. ನಾನು ನಿನಗೆ ಪರಿಹಾರವನ್ನು ಕೂಡ ಕೊಟ್ಟಿದ್ದೇನೆ. ಆಗಿದ್ದಾಗ ನೀನು ಏಕೆ ಇನ್ನೂ ನೀನು ನಾವಿಬ್ಬರು ಜೊತೆಗಿರುವ ಫೋಟೋವನ್ನು ನಿನ್ನ ಮಂಚದ ಬಳಿ ಇಟ್ಟುಕೊಂಡಿದ್ದೀಯಾ ಎಂದು ಕೇಳಿದನು. ಆಗ ರೋಹಿಣಿ ಕಣ್ಣೀರು ಹಾಕುತ್ತಾ ಈ ರೀತಿ ಹೇಳಿದಳು, ಸತ್ಯೇಂದ್ರ, ನಾನು ನಿಜ ಹೇಳಬೇಕೆಂದರೆ ನಾನು ನಿನಗೆ ಡೈವರ್ಸ್ ನೀಡಿದ್ದೇನೆ ಹೌದು. ಆದರೆ ಅದರ ಹಿಂದೆ ನನ್ನ ಒಪ್ಪಿಗೆ ಇರಲಿಲ್ಲ. ನಾನು ಎಂದೂ ಕೂಡ ನಿಮ್ಮಿಂದ ದೂರ ಆಗಬೇಕೆಂದು ಬಯಸಿದವಳಲ್ಲ. ಆಗ ನಾನು ಪರಿಸ್ಥಿತಿಗಳ ಕೈಗೊಂಬೆಯಾಗಿದ್ದೆ. ಮೊದಲು ನಾನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದೇನೋ ಈಗಲೂ ಕೂಡ ನಾನು ಅಷ್ಟೇ ಪ್ರೀತಿಸುತ್ತಿದ್ದೇನೆ. ನೀವು ಈಗಲೂ ನನ್ನ ಹೃದಯದಲ್ಲಿ ಇದ್ದೀರಿ ಎಂದು ಹೇಳಿದಳು. ಆಗ ಸತ್ಯೇಂದ್ರ ಕೇಳಿದ, ಹೀಗಿರುವಾಗ ಮತ್ತೇಕೆ ನೀನು ನನ್ನಿಂದ ಡಿವೋರ್ಸ್ ಪಡೆದುಕೊಂಡೆ ಎಂದಾಗ ರೋಹಿಣಿ ತನ್ನ ಸಂಪೂರ್ಣ ಕಥೆಯನ್ನ ಹೇಳುತ್ತಾಳೆ. ವಾಸ್ತವದಲ್ಲಿ ರೋಹಿಣಿಗೆ ಒಬ್ಬ ತಂದೆ, ಬಾವ ಮತ್ತೆ ಒಬ್ಬ ಅಣ್ಣನಿದ್ದ. ರೋಹಿಣಿಗೆ ಮದುವೆಗೆ ಮುಂಚೆ ಗಂಡು ನೋಡುತ್ತಿದ್ದಾಗ ಸತ್ಯೇಂದ್ರನ ತಂದೆ ಕಣ್ಣಿಗೆ ಬೀಳುತ್ತಾರೆ. ಆತ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಅವರಿಗೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವೂ ಇದೆ. ಇವರಿಗೆ ಸತ್ಯೇಂದ್ರ ಒಬ್ಬನೇ ಮಗನಿರುತ್ತಾನೆ ಎನ್ನುವುದನ್ನು ಗಮನಿಸಿದ ನನ್ನ ಅಣ್ಣ ಮತ್ತು ನನ್ನ ತಂದೆ ನನ್ನನ್ನು ಕೊಟ್ಟು ನಿಮಗೆ ಮದುವೆ ಮಾಡಿದರು. ಬೇಕಾದಷ್ಟು ಆಸ್ತಿ ಸಿಗುತ್ತದೆ ಎಂದು ನಮ್ಮ ಕುಟುಂಬದವರು ಪ್ಲಾನ್ ಮಾಡಿದ್ದರು. ನೀವು ನಿಮ್ಮ ತಂದೆಗೆ ಒಬ್ಬನೇ ಮಗನಾಗಿದ್ದರಿಂದ ಮದುವೆಯಾದರೆ ಹೆಂಡತಿಯ ಬಂಧುಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದುಕೊಂಡರು. ನನ್ನ ಅಣ್ಣನಿಗೆ ನಿಮ್ಮ ಶ್ರೀಮಂತಿಕೆ ನೋಡಿ ಅತಿ ಆಸೆ ಬೆಳೆದಿತ್ತು. ಅವರ ಪ್ಲಾನ್ ಪ್ರಕಾರ ನನ್ನನ್ನು ನಿಮಗೆ ಕೊಟ್ಟು ಮದುವೆ ಮಾಡಿದರು. ಎರಡು ವರ್ಷ ನಮ್ಮ ವೈವಾಹಿಕ ಜೀವನವು ಚೆನ್ನಾಗಿ ನಡೆಯಿತು. ಅದಾದ ಮೇಲೆ ಅಸಲು ಸಮಸ್ಯೆ ಶುರುವಾಯಿತು. ನಿಧಾನವಾಗಿ ನನ್ನ ತಂದೆ ಮತ್ತು ನನ್ನ ಅಣ್ಣ ಮತ್ತೆ ಬಾವ ಎಲ್ಲರೂ ನಮ್ಮ ಮನೆಗೆ ಹೆಚ್ಚಾಗಿ ಬರಲು ಶುರು ಮಾಡಿದರು ಮತ್ತು ನಿಮ್ಮ ಮನೆಯಲ್ಲಿ ಅವರು ಅವರಿಗೆ ಇಷ್ಟ ಬಂದ ಹಾಗೆ ಇರಲು ಶುರು ಮಾಡಿದರು. ಆಗ ನನಗೆ ಇಲ್ಲ ಸಲ್ಲದ ಸಮಸ್ಯೆಗಳನ್ನು ತಂದೊಡ್ಡಿದರು. ನಾನು ಆಗ ನಿಮ್ಮ ಮಾತು ಕೇಳದೆ ಅವರ ಮಾಯೆಯಲ್ಲಿ ಬಿದ್ದು ನನ್ನ ಜೀವನವನ್ನು ನನ್ನ ಕೈಯಾರೆ ಹಾಳು ಮಾಡಿಕೊಂಡೆನು. ಅವರ ಮಾತುಗಳನ್ನು ಕೇಳಿ ನಮ್ಮಿಬ್ಬರ ಮಧ್ಯೆ ಜಗಳಗಳು ಶುರುವಾದವು. ಅದು ಎಷ್ಟರ ಮಟ್ಟಿಗೆ ಎಂದರೆ ಕೊನೆಗೆ ನಾವಿಬ್ಬರು ವಿಚ್ಛೇದನ ಪಡೆಯುವವರೆಗೆ ಹೋಯಿತು. ನನ್ನ ಕುಟುಂಬಸ್ಥರು ಮಾತ್ರ ನನ್ನ ಜೀವನ ಏನಾಗುತ್ತದೆ ಎಂದು ಸಣ್ಣ ಯೋಚನೆಯನ್ನು ಮಾಡಲಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಹಣದ ಯಾವುದೇ ಕೊರತೆ ಇರಲಿಲ್ಲ.
ನಾನು ನಿಮ್ಮ ಜೊತೆಯಲ್ಲಿದ್ದರೂ ಅವರ ಕೈಗೆ ಹಣ ಎಟುಕದ ಕಾರಣ ಅವರೆಲ್ಲರೂ ಸೇರಿ ಒಂದು ಪ್ಲಾನ್ ಮಾಡಿದರು. ಅದೇ ನಮ್ಮಿಬ್ಬರಿಗೆ ವಿಚ್ಛೇದನ ಕೊಡಿಸುವ ಪ್ಲಾನ್. ನಮ್ಮಿಬ್ಬರಿಗೆ ವಿಚ್ಛೇದನ ಕೊಡಿಸುವಾಗ ಜೀವನಾಂಶಕ್ಕಾಗಿ ನಿಮ್ಮ ಮುಂದೆ ಬೇಡಿಕೆ ಇಟ್ಟರೆ ಅವರು ಬೇಕಾದಷ್ಟು ದುಡ್ಡನ್ನು ತೆಗೆದುಕೊಳ್ಳಬಹುದು, ಆ ನಂತರ ಜೀವನವನ್ನು ಚೆನ್ನಾಗಿ ಎಂಜಾಯ್ ಮಾಡಬಹುದು ಎಂದು ಈ ರೀತಿ ಪ್ಲಾನ್ ಮಾಡಿದ್ದರು. ಆದರೆ ನನಗೆ ಆ ಸಮಯದಲ್ಲಿ ಅವರೆಲ್ಲರೂ ಸೇರಿ ನನ್ನ ದಾಂಪತ್ಯ ಜೀವನವನ್ನು ಹಾಳು ಮಾಡುತ್ತಿದ್ದಾರೆ, ನಮ್ಮ ಜೀವನವನ್ನು ನಾಶ ಮಾಡುತ್ತಿದ್ದಾರೆ, ಮೋಸದ ಬಲೆಯಲ್ಲಿ ನನ್ನನ್ನು ದೂಡುತ್ತಿದ್ದಾರೆ ಎಂದು ನನಗೆ ತಿಳಿಯಲಿಲ್ಲ. ನಾನು ಕೂಡ ನನ್ನ ತಂದೆ ಮತ್ತು ಭಾವ, ನನ್ನ ಅಣ್ಣ ಇವರೆಲ್ಲರ ಒತ್ತಾಯದ ಮೇರೆಗೆ ಅವರು ಹೇಳಿದ ಹಾಗೆ ಮಾಡಿದೆ. ನಾನು ಆಗ ಅವರ ಕೈಗೊಂಬೆಯಾಗಿದ್ದೆ. ನಾನು ನಮ್ಮ ಕುಟುಂಬಸ್ಥರ ಬೇಡಿಕೆಯಂತೆ ನಿಮ್ಮ ಬಳಿ ಪರಿಹಾರವಾಗಿ ನಲವತ್ತು ಲಕ್ಷ ಹಣ ಬೇಡಿಕೆ ಇಟ್ಟು ಪಡೆದಿದ್ದೆ. ಇನ್ನು ಹಣದ ದುರಾಸೆ ಪಡೆದಿದ್ದ ನನ್ನ ಅಣ್ಣ ಮತ್ತೆ ನನ್ನ ಭಾವ, ಇಷ್ಟೊಂದು ಹಣ ನಿನ್ನ ಅಕೌಂಟ್ನಲ್ಲಿ ಇದ್ದರೆ ಯಾರಾದರೂ ನಿನಗೆ ಮೋಸ ಮಾಡಿಬಿಡುತ್ತಾರೆ, ಆದ್ದರಿಂದ ಆ ಹಣದಿಂದ ನೀನು ಫ್ಲಾಟ್ ಖರೀದಿ ಮಾಡಿ ಮತ್ತೊಂದು ಮದುವೆಯಾಗಿ ಸಂತೋಷದಿಂದ ಇರು ಎಂದು ಹೇಳುತ್ತಾರೆ. ಅದರಂತೆ ಅವರು ನನಗೆ ಇಲ್ಲ ಸಲ್ಲದ ಏನೇನೋ ಉಪಾಯಗಳನ್ನು ಹೇಳಿ ಫ್ಲಾಟ್ ಖರೀದಿಯ ನೆಪದಲ್ಲಿ ನನ್ನ ಅಕೌಂಟ್ನಲ್ಲಿ ಇದ್ದ ಅಷ್ಟು ಹಣವನ್ನು ಲೂಟಿ ಮಾಡಿಬಿಡುತ್ತಾರೆ. ಆನಂತರ ನನ್ನ ಅಣ್ಣ ಮದುವೆಯಾಗಿ ಹೆಂಡತಿಯನ್ನು ಮನೆಗೆ ಕರೆತರುತ್ತಾನೆ. ನಾನು ಅಣ್ಣ ಅತ್ತಿಗೆಯನ್ನು ನಗುತ್ತಲೇ ಮನೆಗೆ ಸ್ವಾಗತಿಸಿದ್ದೆ. ಆದರೆ ನನ್ನ ಅತ್ತಿಗೆ ನನ್ನನ್ನು ನೋಡಿ ಹೀಯಾಳಿಸಲು ಶುರು ಮಾಡಿದಳು. ನೀನು ದರಿದ್ರದವಳು, ಗಂಡನನ್ನು ಬಿಟ್ಟು ಬಂದಿರುವವಳು ಮತ್ತು ನಿನ್ನ ಕಾಲ್ಗುಣ ಸರಿಯಿಲ್ಲ ಎಂದು ಚುಚ್ಚಿ ಚುಚ್ಚಿ ಮಾತನಾಡುತ್ತಿದ್ದರು. ಇದರಿಂದ ನನಗೆ ತುಂಬ ಬಾಧೆ ಉಂಟಾಯಿತು. ನಾನು ನಿಮ್ಮನ್ನು ಮದುವೆಯಾದಾಗ ನನಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ನಾನು ನನ್ನ ಸ್ವಂತ ಬುದ್ಧಿಯನ್ನು ಉಪಯೋಗಿಸದೆ ನನ್ನ ಕುಟುಂಬದವರು ಹೇಳಿದಂತೆ ಕೇಳಿದೆ. ಆದರೆ ನನ್ನವರೇ ನನ್ನ ಜೀವನವನ್ನು ಹಾಳು ಮಾಡುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಿರಲಿಲ್ಲ. ವಿಚ್ಛೇದನದ ನಂತರ ನನ್ನ ಹಣವನ್ನೆಲ್ಲ ದೋಚಿಕೊಂಡ ಮೇಲೆ ನನಗೆ ಈ ಎಲ್ಲ ವಿಷಯಗಳು ಅರ್ಥವಾದವು. ಆದರೆ ನಾನು ಅರ್ಥ ಮಾಡಿಕೊಳ್ಳುವುದರೊಳಗೆ ಪರಿಸ್ಥಿತಿಗಳು ನನ್ನ ಕೈಮೀರಿ ಹೋಗಿದ್ದವು. ನಾನೇ ಸ್ವತಃ ನನ್ನ ಕೈಯಾರೆ ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ ಎಂದು ಒಬ್ಬಂಟಿಯಾಗಿ ತುಂಬ ನೋವನ್ನು ಅನುಭವಿಸುತ್ತಿದ್ದೆ. ನಂತರ ಹಣವೆಲ್ಲ ಖಾಲಿಯಾದ ಬಳಿಕ ನನ್ನ ಕುಟುಂಬದವರು ನನ್ನನ್ನು ಮನೆಯಿಂದ ಹೊರಹಾಕಿದರು. ಆನಂತರ ನಾನು ನನ್ನ ಭಾವನ ಮನೆಗೆ ಹೋದೆ. ಅವರು ಕೂಡ ನನ್ನನ್ನು ಗಂಡ ಬಿಟ್ಟವಳು ಎಂದು ನನ್ನನ್ನು ದೂರ ತಳ್ಳಿದರು. ಎಲ್ಲರೂ ನನ್ನನ್ನು ಹೀಗೆ ಬಳಸಿಕೊಂಡು ದೂರ ತಳ್ಳಿದ ನಂತರ ಕಣ್ಣೀರು ಬಿಟ್ಟು ನನ್ನ ಬಳಿ ಏನೂ ಉಳಿದಿರಲಿಲ್ಲ. ಹಣದ ದುರಾಸೆಗೆ ಬಿದ್ದ ನನ್ನ ಕುಟುಂಬಸ್ಥರ ಮೋಸದ ಬಲೆಗೆ ಬಿದ್ದು ಜೀವನದಲ್ಲಿ ತುಂಬ ಸೋತು ಹೋಗಿದ್ದೆ. ನಂತರ ನಾನು ಹುಚ್ಚಿಯಂತಾಗಿ ರಸ್ತೆಯ ಮೇಲೆ ಒಬ್ಬಂಟಿಯಾಗಿ ತಿರುಗಾಡುತ್ತಿದ್ದೆ. ಆಗ ಅಲ್ಲಿದ್ದ ಇತರ ಭಿಕ್ಷುಕ ಮಹಿಳೆಯರ ಸ್ನೇಹವಾಯಿತು. ಅವರ ಜೊತೆ ಸೇರಿ ನಾನು ಕೂಡ ರಸ್ತೆಗಳಲ್ಲಿ ಭಿಕ್ಷಾಟನೆ ಮಾಡಲು ಶುರು ಮಾಡಿದೆ. ನನಗೆ ಆ ಕೆಲಸ ಇಷ್ಟವಿಲ್ಲದಿದ್ದರೂ ನಾನು ಮಾಡಲೇಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು. ಈ ರೀತಿ ನಾನು ಜೀವನ ಸಾಗಿಸುತ್ತಿದ್ದಾಗ ನೀವು ಮೊನ್ನೆ ನನ್ನ ಎದುರಿಗೆ ಬಂದಿದ್ದು ಎಂದು ತನ್ನ ಜೀವನದ ಕಥೆಯನ್ನೆಲ್ಲ ತನ್ನ ಗಂಡ ಸತ್ಯೇಂದ್ರನ ಮುಂದೆ ವಿವರಿಸಿ ಹೇಳುತ್ತಾ ಜೋರಾಗಿ ಅತ್ತು ಬಿಟ್ಟಳು ರೋಹಿಣಿ. ನಂತರ ಸತ್ಯೇಂದ್ರ ಕೂಡ ಅವಳ ಸತ್ಯತೆಯನ್ನು ತಿಳಿದುಕೊಂಡು ತುಂಬ ನೋವು ಪಟ್ಟುಕೊಂಡನು. ರೋಹಿಣಿಯನ್ನು ತಬ್ಬಿಕೊಂಡು ಸಮಾಧಾನಪಡಿಸಿದನು. ಆಗ ರೋಹಿಣಿ ಅತ್ತೆ ಹೇಗಿದ್ದಾರೆ ಎಂದು ಕೇಳುತ್ತಾ ಅವರ ಆರೋಗ್ಯ ಹೇಗಿದೆ ಮತ್ತು ಅವರಿಗೆ ನನ್ನ ಕ್ಷಮಾಪಣೆಗಳನ್ನು ತಿಳಿಸಿ ಎಂದು ಹೇಳಿದಳು.
ಅದಕ್ಕೆ ಸತ್ಯೇಂದ್ರ, ನಮ್ಮಿಬ್ಬರ ಡೈವೋರ್ಸ್ ಪಡೆದ ನಂತರ ಅಮ್ಮ ತುಂಬ ನೊಂದು ಬಿಟ್ಟಿದ್ದಾಳೆ, ಆದರೆ ಏನು ಮಾಡಲಾಗುವುದಿಲ್ಲ ಎಂದು ಹೇಳಿದನು. ಆನಂತರ ಅವನು ಹೇಳಿದ, ನಮ್ಮಿಬ್ಬರ ಉದ್ದೇಶಗಳು ಚೆನ್ನಾಗಿದ್ದರೆ ನಾವು ಮತ್ತೆ ಒಂದಾಗಬಹುದು ಎಂದು ಹೇಳಿ ತನ್ನ ಜೇಬಿನಿಂದ ಒಂದಷ್ಟು ಹಣವನ್ನು ತೆಗೆದುಕೊಡುತ್ತಾನೆ. ಈಗ ಇದನ್ನು ನಿನ್ನ ಖರ್ಚಿಗೆ ಬಳಸಿಕೋ, ನಾನು ನಿನಗೆ ಪ್ರತಿ ತಿಂಗಳು ಹಣವನ್ನು ಕಳಿಸುತ್ತೇನೆ, ಆದರೆ ನಾನು ನಿನ್ನನ್ನು ನನ್ನ ಒಟ್ಟಿಗೆ ಕರೆದುಕೊಂಡು ಹೋಗಲಾರೆನು ಎಂದು ಹೇಳಿ ಕಾರ್ ಸ್ಟಾರ್ಟ್ ಮಾಡಲು ಹೋಗುತ್ತಿರುತ್ತಾನೆ. ಆಗ ರೋಹಿಣಿ ಅಳುತ್ತಾ ಓಡಿ ಬಂದು ಸತ್ಯೇಂದ್ರನ ಕಾಲಿಗೆ ಬೀಳುತ್ತಾಳೆ. ಆಗ ಸತ್ಯೇಂದ್ರ ಅವಳನ್ನು ಮೇಲೆ ಎತ್ತುತ್ತಾನೆ. ಆಗ ಅವಳು ಒಂದೇ ಒಂದು ಬಾರಿ ನಾನು ಅತ್ತೆಯನ್ನು ಮಾತನಾಡಿಸಿ ಬರುತ್ತೇನೆ ಎಂದು ಬೇಡಿಕೊಳ್ಳುತ್ತಾಳೆ. ರೋಹಿಣಿಯ ಕಣ್ಣೀರಿಗೆ ಕರಗಿದ ಸತ್ಯೇಂದ್ರ ತಕ್ಷಣವೇ ತನ್ನ ತಾಯಿಗೆ ಕರೆ ಮಾಡುತ್ತಾನೆ ಮತ್ತು ರೋಹಿಣಿ ಸಿಕ್ಕಿರುವ ವಿಷಯ ಹೇಳಿ ಅವಳು ನಿಮ್ಮ ಜೊತೆ ಮಾತನಾಡಬೇಕಂತೆ ಎಂದು ಕೇಳುತ್ತಾನೆ. ಆಗ ಆ ಕಡೆಯಿಂದ ಅವರ ತಾಯಿ ಖುಷಿಯಿಂದಲೇ ಮಾತನಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಅವನು ರೋಹಿಣಿ ಕೈಗೆ ಫೋನ್ ಕೊಡುತ್ತಾನೆ. ಫೋನ್ ತೆಗೆದುಕೊಂಡ ರೋಹಿಣಿ, ಅತ್ತೆ ನೀವು ಹೇಗಿದ್ದೀರಾ? ನನ್ನನ್ನು ದಯವಿಟ್ಟು ಕ್ಷಮಿಸಿ, ನನಗೆ ತಿಳಿಯದೆ ನನ್ನ ಜೀವನದಲ್ಲಿ ಏನೇನು ನಡೆಯಬಾರದ ಘಟನೆಗಳು ನಡೆದು ಹೋದವು. ಮದುವೆಯಾದ ಬಳಿಕ ನನ್ನ ಗಂಡನ ಮನೆಯೇ ನನಗೆ ಸರ್ವಸ್ವ ಎಂದು ಅರಿಯಲಿಲ್ಲ. ಆದರೆ ಅರಿವಾದ ಬಳಿಕ ಏನು ನನ್ನ ಕೈಯಲ್ಲಿ ಇರಲಿಲ್ಲ. ದಯಮಾಡಿ ನನ್ನ ಕ್ಷಮಿಸಿ ಎಂದು ಅಳುತ್ತಾ ದುಃಖ ತಡೆಯಲಾರದೆ ರೋಹಿಣಿ ಫೋನನ್ನು ಸತ್ಯೇಂದ್ರನಿಗೆ ನೀಡಿದಳು. ಆಗ ಸತ್ಯೇಂದ್ರನ ತಾಯಿ ಮಗನಿಗೆ, ಮಗನೇ, ನೀನು ಈ ಕೂಡಲೇ ನನ್ನ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬಾ ಎಂದು ಹೇಳಿದರು. ತಾಯಿಯ ಮಾತಿನಂತೆ ಸತ್ಯೇಂದ್ರ ಕೂಡ ರೋಹಿಣಿಯನ್ನು ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ನೇರವಾಗಿ ತನ್ನ ಮನೆಗೆ ಕರೆದುಕೊಂಡು ಹೋದನು. ಅವರಿಬ್ಬರನ್ನು ಒಟ್ಟಿಗೆ ನೋಡಿದ ಸತ್ಯೇಂದ್ರನ ತಾಯಿ ಸಂತೋಷದಿಂದ ಬರಮಾಡಿಕೊಂಡಳು. ಅತ್ತೆ ಸೊಸೆಯರಿಬ್ಬರು ಒಬ್ಬರನ್ನೊಬ್ಬರು ನೋಡಿ ಅಪ್ಪಿಕೊಂಡು ಜೋರಾಗಿ ಅತ್ತರು. ನಂತರ ರೋಹಿಣಿ ಅತ್ತೆಯ ಕಾಲಿಗೆ ಬಿದ್ದು ನಮಸ್ಕಾರ ಹಾಕಿ ಮತ್ತೊಮ್ಮೆ ಕ್ಷಮೆಯಾಚಿಸಿದಳು. ಆಗ ಅವನ ತಾಯಿ ಸತ್ಯೇಂದ್ರನನ್ನು ಕುರಿತು, ನಡೆದಂತಹ ಕೆಟ್ಟ ಘಟನೆಗಳೆಲ್ಲವನ್ನೂ ಮರೆತು ಬಿಡು ಸತ್ಯ, ಇನ್ನು ಮುಂದೆ ರೋಹಿಣಿ ಮತ್ತೆ ನೀನು ಸಂತೋಷವಾಗಿ ಜೀವನವನ್ನು ಆರಂಭಿಸಿ ಎಂದು ಹೇಳುತ್ತಾರೆ. ಇನ್ನು ರೋಹಿಣಿಯನ್ನು ಕುರಿತು ಅವಳ ಅತ್ತೆ ಕೆಲವು ವಿಷಯಗಳನ್ನು ಹೇಳುತ್ತಾರೆ. ರೋಹಿಣಿ, ಮದುವೆ ಎಂಬುದು ಎರಡು ಜೀವನಗಳನ್ನು ಬೆಸೆಯುವ ಒಂದು ಪ್ರಕ್ರಿಯೆ. ಎಲ್ಲ ಸಂಬಂಧಗಳಿಗೂ ಮೀರಿದ ಪವಿತ್ರವಾದ ಬಂಧವದು. ಒಂದು ಸ್ನೇಹವನ್ನು ಏರ್ಪಡಿಸುವ ಪ್ರಕ್ರಿಯೆ. ಯಾವುದೇ ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಜಗಳ ಮತ್ತು ಮನಸ್ತಾಪಗಳು ಬಂದಾಗ ನಿಮಗೆ ನೀವೇ ಪರಿಷ್ಕರಿಸಿಕೊಳ್ಳಬೇಕು. ನಮ್ಮ ಮನಸ್ತಾಪಗಳು ಹೊರಗಿನ ಮೂರನೇ ವ್ಯಕ್ತಿಯವರೆಗೂ ಹೋಗಬಾರದು. ನಡೆದಂತಹ ತೊಂದರೆಗಳಿಗೆ ತಾಳ್ಮೆಯಿಂದ ಪರಿಹಾರ ಹುಡುಕಬೇಕು. ಪ್ರೀತಿ ಪ್ರೇಮದಲ್ಲಿ ನಂಬಿಕೆ ಮುಖ್ಯ. ಎದುರಿಗಿರುವವರ ತಪ್ಪನ್ನು ಬೆರಳೆತ್ತಿ ತೋರಿಸುವುದಕ್ಕಿಂತಲೂ ಆ ತಪ್ಪು ಏಕೆ ನಡೆಯಿತೆಂದು ಸಮಾಧಾನದಿಂದ ಅರಿತು ಸಹನೆಯಿಂದ ವರ್ತಿಸಬೇಕು. ಸಂಬಂಧಗಳಲ್ಲಿ ಈಗೋಗಳು ಕೆಲಸಕ್ಕೆ ಬರುವುದಿಲ್ಲ. ತಪ್ಪು ತನ್ನಿಂದ ಆಗಿದೆ ಎಂದು ತಿಳಿದಾಗ ಕ್ಷಮಾಪಣೆ ಕೇಳುವುದಕ್ಕೂ ಹಿಂದೆ ಮುಂದೆ ನೋಡಬಾರದು. ಅಥವಾ ತಪ್ಪು ಎದುರಿಗಿರುವವರು ಮಾಡಿದಾಗ ಅವರನ್ನು ಕ್ಷಮಿಸುವಷ್ಟು ಉದಾರ ಮನಸ್ಸಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಬ್ಬರಲ್ಲೂ ಮೊಂಡುತನ ಒಳ್ಳೆಯದಲ್ಲ.
ಮೊಂಡುತನದಿಂದ ಸಮಸ್ಯೆಗಳು ದೊಡ್ಡದಾಗುತ್ತವೆ ವಿನಃ ನಿವಾರಣೆಯಾಗುವುದಿಲ್ಲ. ಆದ್ದರಿಂದ ಕ್ಷಮಾಪಣೆ ಎನ್ನುವುದು ಸಂಬಂಧಗಳನ್ನು ಗಟ್ಟಿ ಮಾಡುತ್ತದೆ ಎಂದು ಹೇಳುತ್ತಾ ತನಗೆ ತಿಳಿದಿರುವ ಒಂದಷ್ಟು ಬುದ್ಧಿ ಮಾತುಗಳನ್ನು ಸೊಸೆ ರೋಹಿಣಿಗೆ ಹೇಳುತ್ತಾರೆ. ಇದನ್ನು ಅರಿತ ರೋಹಿಣಿ ತನ್ನ ಸಂಸಾರವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಾಳೆ. ಈಗ ಎಲ್ಲರೂ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದಾರೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.